ರಿಜಿಸ್ಟ್ರೇಷನ್ ಆಗಬೇಕು ಅನ್ನೋದು ಕಾನೂನಲ್ಲೇ ಇಲ್ಲ.
ಹಂಗಾರೆ ಆಗಿಲ್ವಾ ಸರ್?
ಅಲ್ಲ, ಅದು ಆಗಿದೆ ಬಿಟ್ಟದ್ದು ಅದು ಬೇರೆ ವಿಷಯ, ಕಾನೂನಲ್ಲಿ ಇಲ್ಲಪ್ಪ. ನಿಮಗೆ ಬೇಕಾದ್ರೆ ಇನ್ನೊಂದು ಆಗಿದೆ ಇಲ್ಲ ಅನ್ನೋದು ನಿಮಗೆ ಗೊತ್ತಿಲ್ವಾ? ಹಂಗಿದ್ರೆ ಆಗಿದೆಯಾ ಇಲ್ಲ ಅನ್ನೋದನ್ನು ತಿಳ್ಕೊಳ್ಳೋ ಯೋಗ್ಯತೆ ನಿಮಗೆಲ್ಲ ಅಂತಂದ್ರೆ ನೀವು ಅಧಿಕಾರದಲ್ಲಿ ಹಾಕಿದ್ದೀರಿ, ರಿಸೈನ್ ಮಾಡಿ ಹೊರಟೋದ್ರೆ ಕಡೆ. ಈ ಕನ್ಫ್ಯೂಷನ್ ನಲ್ಲಿ ಇಡಬೇಡಿ, ರಿಸೈನ್ ಮಾಡಿಬಿಡಿ. ಎಲ್ಲಕ್ಕಿಂತ ಮಿಗಿಲಾಗಿ ಯಾರ್ಯಾರಿಗೆ ಯಾವ್ಯಾವ ಜವಾಬ್ದಾರಿ ಕೊಟ್ಟದೋ ಅದನ್ನು ಬಿಟ್ಟು ಇದೇನೋ ಹೇಳ್ತಾರಲ್ಲ, ತೀಟೆ ತಕರಾರು ಮಾಡುವಂತ ಖಾತೆ ಯಾವ್ದಾದ್ರು ಇದ್ರೆ ಅದನ್ನು ತಗೊಳ್ಳಿ.
ಸರ್, ಏನಾಗ್ಬೋದು ಸರ್? DK Shivakumar ಈಗಾಗಲೇ ಡೆಲ್ಲಿಗೆ ಹೋಗಿದ್ದಾರೆ, CM ಕೂಡ ಹೋಗ್ತಾರೆ. ಏನನ್ಸುತ್ತೆ ಸರ್, ಚೇಂಜಸ್ ಆಗ್ಬೋದಾ ಅಥವಾ?
ಮತ್ತು
ಸಿದ್ದರಾಮಯ್ಯನವ್ರನ್ನ ಕೇಳಬೇಕು.
ಡಿನ್ನರ್ ಮೀಟಿಂಗು, ಲಂಚ್ ಮೀಟಿಂಗ್ ಅಂತ ಜೋರಾಗಿ ನಡೀತಿದೆ ಸರ್ ಕಾಂಗ್ರೆಸ್.
ಅದೇನು ಇವತ್ತು ನೆನ್ನೆದಲ್ಲ, ಸುಮಾರು ಈಗ ಡಿನ್ನರ್ ಮೀಟಿಂಗು, ಲಂಚ್ ಮೀಟಿಂಗುಗಳು, ಲಂಚದ ಮೀಟಿಂಗುಗಳು ನಡೀತಾವೆ. ಅವರು ಆ ಲಂಚ ತಗೊಂಡು ಎಲ್ಲಿಗೆ ಕಳಿಸ್ತಾರೆ ಅನ್ನೋದು ಬಿಹಾರದ ಎಲೆಕ್ಷನ್ಗೆ ಕೊಡಕ್ ಹೋಗ್ತಾರಲ್ಲ, ಬಹುಶಃ ಅದಕ್ಕೇನೋ ಇವೆಲ್ಲ ಮೀಟಿಂಗ್ಗಳು ನಡೀತಾ ಇರೋದು. ಅವತ್ತಿಂದ ನಡೆದಿದ್ದು ಆಯ್ತು, ಕಲೆಕ್ಷನ್ನು ಆಯ್ತು, ಈಗ ಎಲೆಕ್ಷನ್ ಅಷ್ಟೇ ಇರೋದು ನಡೀತಾ ಇದೆ. ಆದ್ರೆ ಇವ್ರು ಏನೂ ತೀರ್ಮಾನಕ್ಕೆ ಬರುವಂತ ಪರಿಸ್ಥಿತಿಯಲ್ಲಿಲ್ಲ. ಏನೇ ಒಂದು ತೀರ್ಮಾನ ಆಗೋದಿದ್ರೆ ಡೆಮಾಲಿಷನ್ ಆಗತ್ತೆ ಇದು ಕಾಂಗ್ರೆಸ್.
ಬಿಜೆಪಿ ಒಳಗಿನ ಅಸ್ಥಿರತೆಗೂ ನವೆಂಬರ್ ನಂತರ ಉತ್ತರ ಸಿಗುತ್ತಾ ಅನ್ನೋದು ಹೇಳಲಾಗ್ತಾ ಇದೆಯಲ್ಲ ಬಿಹಾರ್ ಎಲೆಕ್ಷನ್ ಆದ್ಮೇಲೆ.
ನಮ್ಮಲ್ಲಿ ಅಸ್ಥಿರತೆಯ ಪ್ರಶ್ನೆಯೇ ಇಲ್ಲ. ಯಾರಾದರೂ ಹುಟ್ಟಾಕಬೇಕು ಅಂತ ಏನೊಂದು ಪ್ರಯತ್ನ ಮಾಡ್ತಿರೋರು ಇರ್ಬೋದೇನೋ, ಅವ್ರನ್ನ ಕೇಳಿ.
ಸರ್, 2 ದಿನದ ಹಿಂದೆ ಪ್ರಿಯಾಂಕ್ ಖರ್ಗೆ ಮತ್ತೊಂದು ಟ್ವೀಟ್ ಮಾಡಿದ್ದಾರೆ. ಬಿಜೆಪಿಯಿಂದ ತಿರಸ್ಕೃತಗೊಂಡ ನಿರುದ್ಯೋಗಿ ಪ್ರತಾಪ್ ಸಿಂಹ ಸುದ್ದಿಯಲ್ಲಿರೋದಕ್ಕೋಸ್ಕರ ಮೈಸೂರಿನ ಪತ್ರಕರ್ತರ ಹತ್ರ ಅಂಗಲಾಚಿ ರಿಯಾಕ್ಷನ್ ತಗೊಳ್ಳಿ ಅಂತ ಕೇಳ್ತಾರೆ ಅಂತ. ಇದು ಯಾಕೆ ಬಂತು ಅಂದ್ರೆ ಪ್ರತಾಪ್ ಸಿಂಹ ವರ್ಸಸ್ ಪ್ರದೀಪ್ ಈಶ್ವರ್ ಟಾಕ್ ಮಾತು ನನಗೆ.
ನನಗೊಂದು ಮಾತನ್ನಂತೂ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಾಪ್ ಸಿಂಹ ಅವರನ್ನ ಕೆಣಕಿ ಕೆಣಕಿ ಈಶ್ವರ್ ಅವರು ಕೊನೆಯಲ್ಲಿ ನಾನು ತಪ್ಪಾಗಿದ್ರೆ ಕ್ಷಮೆನೇ ಇರಲಿ ಅಂತೇಳಿನೇ ಒಂದು ಮಾತು ಹೇಳಿದರು. ಅಪ್ಪನ ಬಗ್ಗೆ ಮಾತಾಡಿದ್ರು. ಇವರು ಅದನ್ನು ತಗೊಂಡು ಇವರು ಅಪ್ಪನ ಬಗ್ಗೆ ಮಾತಾಡಿದ್ರು. ಇವರ ರಾಜಕೀಯ ತವಲುಗಳಿಗಾಗಿ ಅಪ್ಪಂದರನ್ನ ತರೋದು ಸರಿಯಲ್ಲ ಯಾರೇ ಆಗಲಿ. ಆದರೆ ಏನು ಪ್ರತಾಪ್ ಸಿಂಹ ಅವರು ಪ್ರಶ್ನೆಗಳು ಕೇಳಿದ್ದಾರೆ, ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಯಾರಿಂದಲೂ ಸಾಧ್ಯ ಆಗಿಲ್ಲ, ಯಾರಿಂದಲೂ ಸಾಧ್ಯ ಆಗಿಲ್ಲ. ಅದಕ್ಕೆ ಅವರನ್ನ ಹಿಗ್ಗಾಮುಗ್ಗ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ಇದು ರಾಜಕೀಯ ಭಾಷೆಗಳಲ್ಲಿ ಮಾತಾಡಬೇಕು. ರಾಜಕೀಯ ಬಿಟ್ಟ ಭಾಷೆಗಳಲ್ಲಿ ಇವರೆಲ್ಲ ಮಾತಾಡಿರ್ತಕ್ಕಂಥದ್ದು ಖಂಡನೀಯ.
ಇದನ್ನೆಲ್ಲ ಹದ್ದು ಬಸ್ತಿಗೆ ತರುವಂತದ್ದು ವ್ಯವಸ್ಥೆ ಬಿಜೆಪಿಯಲ್ಲೂ ಇಲ್ವಾ, ಕಾಂಗ್ರೆಸ್ನಲ್ಲೂ ಇಲ್ವಾ? ಏನು
ಅಲ್ಲಲ್ಲ, ನಮ್ಮಲ್ಲಿ ಇದೆ, ಹದ್ದುಬಸ್ತಿಗೆ ತರೋದಿದೆ.
ಈಗ ಯತ್ನಾಳ್ ಆದ್ರೆ ವಿಷಯ ಬೇರೆ, ಈಗ ಪ್ರತಾಪ್ ನಿಮ್ಮಲ್ಲೇ ಇದ್ದಾರಲ್ಲ.
ನೋಡಿ, ಇರ್ಬೋದು, ಅದನ್ನೇ ಹೇಳ್ತಾರೆ. ಅವರು ಪ್ರಶ್ನೆ ಮಾಡಿದ್ದಾರೆ, ನೀವು ಉತ್ತರ ಕೊಡಬೇಕು. ನೀವು ಪ್ರಶ್ನೆ ಮಾಡಿದ ತಕ್ಷಣನೇ ಅವ್ರದ್ದು ಏನೋ ಅವ್ರ ಮನೆಯವರದ್ದೆಲ್ಲ ಮಾತಾಡ್ತೀರಲ್ಲ, ಸರಿನಾ? ಮನೆಯವ್ರನ್ನ ಯಾಕೆ ಹೇಳಕ್ ತರ್ತೀರಿ? ಒಂದು ಏನಂತಂತಂದ್ರೆ, ಲಂಗು ಲಗಾಮಿಲ್ಲದೆ ಕೆಲವರನ್ನ ಇಂಥದ್ದೇ ನೀವು ಮಾಡಿ ಅಂತೇಳಿ ಕಾಂಗ್ರೆಸ್ ಪಕ್ಷ ಅವರನ್ನು ಎಚ್ಚುಕಟ್ಟು ಬಿಟ್ಟಿದೆ. ಅದರಿಂದ ಇಂಥ ಇದು ಆಗ್ತಾ ಇದೆ. ಅದಕ್ಕೆ ಪ್ರತಾಪ್ ಸಿಂಹ ಏನು ಹೇಳಿದ್ರು, ಅವರೇನೋ ಕೆಟ್ಟದಾಗ ಏನೋ ಮಾತಾಡಲಿಲ್ಲ, ಅವರ ಭಾಷೆಯಲ್ಲೇ ಅವ್ರಿಗೆ ಉತ್ತರ ಕೊಡಬೇಕಾಗತ್ತೆ ಅಷ್ಟೇ ಹೇಳಿರೋದು ಅವರು. ಇನ್ನೇನು ತಪ್ಪು ಮಾಡಿದ್ರು ಪ್ರತಾಪ್ ಸಿಂಹ ಅವರು? ಏನು ಪ್ರಶ್ನೆ ಕೇಳೋದೇನೆ ತಪ್ಪು ಅನ್ನೋದಾದ್ರೆ ಹೇಗೆ?
ತಾಯಿ ಬಗ್ಗೆ ಮಾತಾಡಿದ್ದೀರಾ ಅಂತ, ತಾಯಿ ಬಗ್ಗೆ.
ಈಗ ನಾನೊಂದು ಮಾತು ಹೇಳ್ತೇನೆ, ತಾಯಿ ತಂದೆಗಳನ್ನು ಇಲ್ಲಿ ತರಲೇಬಾರದು ಮೊದಲನೇದು. ನಾನು ಒಂದು ವಿಡಿಯೋ ನೋಡ್ತಿದ್ದೆ, ನಾನು ಯಾವುದೋ ಊರಿಗೆ ಹೋಗಿದ್ದೆ. ಮೊದಲು ನಮ್ಮ ತಂದೆ ಫೋನ್ ಮಾಡಿದ್ರು, ಅಲ್ಲ ತಾಯಿ ಫೋನ್, ಮೊದಲು ನನ್ನ ಹೆಂಡತಿ ಫೋನ್ ಮಾಡಿದ್ರು, ಯಾವಾಗ ಬರ್ತೀರಿ, ನನಗೇನು ತರ್ತೀರಿ ಅಂತ ಕೇಳಿಬಿಟ್ರು. ಆಮೇಲೆ ನನ್ನ ಮಗಳು ಫೋನ್ ಮಾಡಿದ್ರು, ಅಪ್ಪ ನನಗೇನು ತಗೊಂಬರ್ತೀರಿ ಅಂತಂದ್ರು. ಆಮೇಲೆ ನನ್ನ ಅಪ್ಪ ಫೋನ್ ಮಾಡಿದ್ರು, ಯಾವಾಗ ಬರ್ತೀಯ ಅಂದರು. ಆಮೇಲೆ ನನ್ನ ತಾಯಿ ಫೋನ್ ಮಾಡಿದ್ರು, ಮಗನೇ ಊಟ ಮಾಡ್ದ ಅಂತ ಕೇಳಿದ್ರು. ಅಂದರೆ ತಾಯಿ ಬಗ್ಗೆ ನೀವು ತೋರಿಸಿದ ಆ ಗೌರವ ಇದೆಲ್ಲ ಭಾಳ ಸಂತೋಷ. ಅಲ್ಲೂ ಬಿಟ್ರು. 5 ನಿಮಿಷ ಆಗಿಲ್ಲ, ತಳಗಡೆ ಹೋದರು. ಏನೋ ಪ್ರಶ್ನೆ ಕೇಳಿದ್ರು ಪ್ರಶ್ನವರು, ನಾನು 18ನೇ ವರ್ಷದಲ್ಲೇ ನನ್ನ ತಂದೆ ತಾಯಿನ ಕಳ್ಕೊಂಡಿದ್ದೆ ನಾನು. ನಿಮ್ಮ 18ನೇ ವರ್ಷಕ್ಕೆ ಮದುವೆ ಆಗಿ ನಿಮಗೆ ಮಕ್ಕಳು ಆಗಿತ್ತಾ? ನಾಟಕ ಬಿಡಿ, ನ್ಯಾಯವಾಗಿ ಬದುಕೋದನ್ನು ಕಲಿ. ರಾಜಕೀಯದಲ್ಲಿ ನೋಡಿ, ಜನ ಯಾವ್ಯಾವುದೋ ಕಾರಣಕ್ಕೆ ಒಂದೊಂದು ಸಾರಿ ಅವಕಾಶಗಳನ್ನು ಕೊಡ್ತಾರೆ. ಅದನ್ನು ಮತ್ತೆ ಗಟ್ಟಿಗೊಳಿಸ್ಕೊಂಡು ರಾಜಕೀಯ ಜೀವನನ ಮತ್ತಷ್ಟು ಸುಲಭ ಮಾಡ್ಕೊಂಡು ಜನರ ಸಂಕಷ್ಟಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದನ್ನು ಕಲಿಬೇಕು ಪ್ರತಿಯೊಬ್ಬರು. ನನ್ನ ಬಗ್ಗೆನೂ ಕೆಲವರು ಏನೇನೋ ಮಾತಾಡ್ತಾರೆ, ನಾನು ಯಾರಿಗೂ ಉತ್ತರ ಕೊಡೋದಿಲ್ಲ. ಯಾಕೆ? ಅವ್ರು ಯಾವ ಮಟ್ಟ ಅನ್ನೋದು ನನಗೆ ಗೊತ್ತಾಗ್ಬಿಡ್ತದೆ. ಆ ಮಟ್ಟಕ್ಕೆ ಇಳಿದು ನಾನು ಅವ್ರು ಏನು ಬೇಕಾದರೂ ನನಗೆ ನಾನು ಕೊಡೋಕೆ ಹೋಗೋದಿಲ್ಲ.
ಯಾವ್ಯಾವುದಕ್ಕೂ ಹೋಲಿಕೆ ಮಾಡಿದ್ರು ಈಶ್ವರ್ ನನಗೆ. ನಾನು ನಮ್ಮ ಎಜುಕೇಷನ್ ಮಿನಿಸ್ಟ್ರು ಸುಧಾಕರ್ ಇದಾರಲ್ಲ, ಅವರ ಶಿಷ್ಯ ಅಂತ ಹೇಳಿದ್ರು. ನಾನು ಹೋಗಿದ್ದಲ್ಲಿ ಕೇಳಿದ್ರು. ಆವತ್ತೇ ಪಾಪ ಇಂಥ ಅಯೋಗ್ಯ ಶಿಷ್ಯ ನನಗಿರಬಾರ್ದು, ನನಗೆ ಬೇಡ ಅಂತ ಶಿಷ್ಯ ಅಂತ ಸುಧಾಕರ್ ಅವರೇ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರು. ಇದನ್ನು ಕೇಳಿಸ್ಕೊಂಡ ಮೇಲೆ ನಾನು ಹೆಂಗೆ ಉತ್ತರ ಕೊಡಬೇಕು? ಅದಕ್ಕೆ ಬೇಡಪ್ಪ, ಅವ್ರಿಗೆ ಉತ್ತರ ಕೊಡೋದು ಬೇಡ ನಾನು ಅಂತ ಬಂದೆ.
ಖರ್ಗೆ ಅವರನ್ನು ಮರಿಬೇಡಿ.